நமஸ்காரி நான் ஆஃபீஸின் மாதாடத்தீவ் ரீ ரீ பீமப்பா அது ஏனா பீமப்பா அப்படீ அப்பிடு அப்டி யாக்கப்போம் வர

ಮಾಡ್ತೀರು. ಸ್ಕೂಲ್ನೇ ಹೇಳಕತ್ತಿಲ್ಲ ನಿಮಗೆ? ಹೇಳ್ತಾರೆ. ಮತ್ತೆ ನೀವೆ ಮಾಡಾತಿಲ್ಲ. ಆರಿ. ನೀವೆ ಮಾಡಾಕತ್ತಿಲ್ಲ ಅದ್ನ ಇಲ್ಲರಿ. ಮಾಡಬೇಕಲ್ಲಪ್ಪ. ಅದ್ನತೆ ಓದಿಲ್ಲ ಪಾಸ್ ಪಾಸ್ ಆಗೋಂಗ ನೀ. ಮಾಡ್ತೀರು. ಓದ್ಬೇಕು ಬೆಳಗ್ಗೆ ಏಳಕ್ಕೆ ಆದ್ರೆ ಪಾಸ್ ಆಕೇ. ಇಲ್ಲ. ಎಷ್ಟು ಕೇಳಬೇಕು ಇನ್ನು? ಆರಿ. ಎಷ್ಟು ಕೇಳಬೇಕಪ್ಪಿ?

ರಾತ್ರಿಗೆ ಬರೀದು ಇಟ್ಕೊಳೋದು ಬೆಳಿಗ್ಗೆ ಎದ್ದು ಓದುದು ಇಟ್ಕೊದು ಹೌದಿಲ್ಲ ಭಾ ದಿನ ಇಲ್ಲಪ್ಪ ಇನ್ನು ಒಂದೇ ತಿಂಗಳ ಐತಿ ಹೌದು ಗಣಿತ ಪ್ರಮೇಯಗಳ ಬರ್ತಾವೆಲ್ಲ ಮಾಡ್ಬೇಕಲ್ಲ ಇನ್ನ ಹೆಂಗ್ ಮಾಡವ ಇನ್ನಿ ಹೇಳು ಅದ ಹೆಂಗ್ ಮಾಡವ ಓದ್ತೀವಿ ಹೆಂಗ್ ಓದ್ತೀರಿ ಹ್ಞೂ ಹೆಂಗ್ ಓದಾವ್ರಿ ನೀವು ಗಂಟೆಗೆ ಈಗ ಏಳು ಗಂಟೆಗೆ ಹೇಳೋ ಅವ್ರನ್ನ ನಾನು ನಾಲ್ಕು ಗಂಟೆಗೆ ಅಭಿಷ್ಣೆನ ನೀನು ಹೇಳಕ್ಕೇತೇನೆ ನಾಳೆ ಆಗೋದಿಲ್ಲ ಮತ್ತೆ ಏನು ಮಾಡ್ಬೇಕು ಇನ್ನು ಇನ್ನು ಆರು ಗಂಟೆಗೆ ಹೇಳಕ್ಕೆ ಟ್ರೈ ಮಾಡು ಆಮೇಲೆ ಐದು ಗಂಟೆಗೆ ಹೇಳು ಏಳು ಗಂಟೆ ಅಂದ್ರೆ ಬಹಳ ತಪ್ಪಿ ನಿಂದ ನೀ ಏಳು ಗಂಟೆಗೆ ಅದು ಯಾವಾಗ ಓದ್ತಿ ಹೇಳು ಅಲ್ಲ ಏಳು ಗಂಟೆಗೆ ಅದು ಓದೋದು ಯಾವಾಗ ಟೈಮ್ ಬೇಕಲ್ಲ ನಿಂಗೆ ಓದಾಕ ಈಗ ನೋಡ ರಾತ್ರಿ ಎಲ್ಲ ಬರೀ ಬರ್ಕೋದ ಮಾಡಿದ್ವಿ ನಿಂಗೆ ಓದಾಕ್ ಟೈಮ್ ಬೇಕಲ್ಲ द पर्सन यू आर स्पीकिंग विज पुट योर कॉल ऑन होल्ड प्लीज स्टे ऑन द लाइन नहीं होल्ड नयब लाइन निस व्यक्ति ऐसी बात कर रहे हैं उसने आपकी कॉल को होल्ड पर रखा है कृपया लाइन पर बने रहे द पर्सन यू आर स्पीकिंग विज पुट योर कॉल ऑन होल्ड प्लीज स्टे ऑन द लाइन ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ ದಯವಿಟ್ಟು ಲೈನ್ನಲ್ಲಿಯೇ ಇರಿ